ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಸೃಷ್ಟಿಯಲ್ಲಿ ಇರ್ತಕ್ಕಂಥ ಎಷ್ಟೋ ಜೀವರಾಶಿಗಳು ಪುನಃ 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 ಹುಟ್ಟುತ್ತಾ ಇವೆ, ಆದರೆ ಮೂಲ ಬೀಜ ಅಂತಕ್ಕಂಥದ್ದು ನಾನೇ. ಎಲ್ಲ ಬುದ್ಧಿವಂತರಲ್ಲಿರ್ತಕ್ಕಂಥ ಬುದ್ಧಿ ನಾನೇ, ಎಲ್ಲ ತೇಜಸ್ವಿಗಳಲ್ಲಿರ್ತಕ್ಕಂಥ ತೇಜಸ್ಸು ನಾನೇ ಅಂತ ಹೇಳಿದ. ಮತ್ತೆ ಮುಂದುವರೆದು ಹನ್ನೊಂದು ಹನ್ನೆರಡನೆಯ ಶ್ಲೋಕಗಳಲ್ಲಿ ಏನನ್ನ ಶ್ರೀಕೃಷ್ಣ ಹೇಳ್ತಾನೆ ಅಂತ ನೋಡೋಣ. ಬಲಬಲವಂತಾಂ ಚಾಹಂ ಕಾಮರಾಗ ವಿವರ್ಜಿತಂ ಧರ್ಮೋ ವಿರುದ್ಧೋ ಭೂತೇಷು ಕಾಮೋಸ್ಮಿ ಭರತರ್ಷಭ. ಹೇ ಭಾರತ ವೀರ ಅಂದರೆ ಅರ್ಜುನ, ಬಲವಂತರಲ್ಲಿಯ ಕಾಮರಹಿತವಾದಂಥ ಬಲ ನಾನು ಅಂತ ಹೇಳ್ತಾ ಇದ್ದಾನೆ ಭಗವಂತ. ಪ್ರಾಣಿಕೋಟಿಗಳಲ್ಲಿ ಇರ್ತಕ್ಕಂಥ ಧರ್ಮಕ್ಕೆ ವಿರುದ್ಧವಲ್ಲದೆ ಇರ್ತಕ್ಕಂಥ ಕಾಮವೂ ಸಹ ನಾನೇ ಅಂತ ಹೇಳಿದ. ಇಲ್ಲಿ ಎರಡು ಅಂಶಗಳನ್ನು ಸ್ಪಷ್ಟಪಡಿಸ್ತಾ ಇದ್ದಾನೆ. ಬಲವಂತರಲ್ಲಿರ್ತಕ್ಕಂಥ ಕಾಮ ರಾಗರಹಿತವಾದಂಥ ಬಲ ಅದೇನಿದೆಯೋ ಅದು ನಾನು, ಮತ್ತು ಧರ್ಮಕ್ಕೆ ವಿರುದ್ಧವಲ್ಲದೆ ಇರ್ತಕ್ಕಂಥ ಕಾಮವೂ ನಾನು ಅಂತ ಹೇಳಿದರು. ಇಲ್ಲಿ ಕಾಮ ಅಂದರೆ ಅಪೇಕ್ಷೆ, ಆಸೆ, ಆಕಾಂಕ್ಷೆ ಇವೆಲ್ಲವೂ ಬರ್ತವೆ. ಪ್ರಪಂಚದಲ್ಲಿ ಎಷ್ಟೋ ಜನ ಬಲಶಾಲಿಗಳಿದ್ದಾರೆ. ಆ ಬಲಶಾಲಿಗಳೆಲ್ಲ ಅನೇಕ ಜನ ತಮ್ಮ ದೈಹಿಕ ಬಲವನ್ನು ಅಥವಾ ಮಾನಸಿಕ ಬಲವನ್ನು ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ತಾರೆ. ಅನ್ಯರನ್ನು ಹಿಂಸೆ ಮಾಡೋದಕ್ಕೂ ಕೂಡ ಉಪಯೋಗಿಸ್ತಾರೆ ದೈಹಿಕ ಬಲ ಇರ್ತಕ್ಕಂಥವ್ರು. ಅದು ಭಗವಂತನಲ್ಲ. ಒಳ್ಳೆಯ ಉದ್ದೇಶಕ್ಕೆ ಬಲಪ್ರಯೋಗ ಮಾಡ್ತಕ್ಕಂಥವ್ರು, ಅಧರ್ಮವನ್ನು ಮೆಟ್ಟಿ ನಿಲ್ತಕ್ಕಂಥದ್ದಕ್ಕೆ ಬಲವನ್ನು ಉಪಯೋಗಿಸ್ಕೊಂಥ ಏನು ಬಲ ಇದೆ ಅದು ನಾನು. ಆಮೇಲೆ ಅನಾಚಾರಗಳು ಬೆಳೆಸಿಕೊಳ್ಳದೆ, ದುಷ್ಕೃತ್ಯಗಳು ಬೆಳೆಸಿಕೊಳ್ಳದೆ, ಅಧರ್ಮ ಮಾಡದೆ ಕೆಲವು ಅಪೇಕ್ಷೆಗಳನ್ನು ಏನು ಬೆಳೆಸ್ಕೊಂಡಿರ್ತಾನೆ ಅಂಥ ಅಪೇಕ್ಷೆಯಲ್ಲೂ ಕೂಡ ನಾನಿದ್ದೀನಿ. ಒಳ್ಳೆ ಸದಾಚಾರಕ್ಕೆ, ಸದಭಿಪ್ರಾಯಕ್ಕೆ ಇರ್ತಕ್ಕಂಥ ಅಪೇಕ್ಷೆ ಅಥವಾ ಕಾಮ ಅಂತ ಏನು ಹೇಳಿದ್ದಾನೆ ಅದು ನಾನೇ. ಆದರೆ ದುಷ್ಕೃತ್ಯಗಳಿಗೆ, ದುರ್ಮಾರ್ಗಕ್ಕೆ ಬಲವನ್ನು ಉಪಯೋಗಿಸುವಂಥದ್ರಲ್ಲಿ ಭಗವಂತನಿಲ್ಲ. ಅದಕ್ಕಾಗಿ ಅವರಿಗೆ ಸದ್ಗತಿ ಇಲ್ಲ. ಪುಣ್ಯ ಕಾರ್ಯಗಳಿಗೆ ಅವರ ಬಲವನ್ನು ಉಪಯೋಗಿಸಿದರೆ ಆ ಬಲ ನಾನೇ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯೇ ಚೈವ ಸಾತ್ವಿಕ ಭಾವಾಃ ರಾಜಸಾಸ್ತಾಮಸಾಶ್ಚ ಯೇ ಮತ್ತ ಏವೇತ್ತಿ ತಾನ್ ವಿದ್ಧಿ ನತ್ವಹಂ ತೇಷು ತೇ ಮಯಿ ಅಂತ ಹೇಳಿದರು ಭಗವಂತ. ಅಂದರೆ ಈ ಸಾತ್ವಿಕ, ರಾಜಸ ಮತ್ತು ತಾಮಸ ಈ ಮೂರು ಗುಣಗಳು ಏನಿವೆ, ಈ ಮೂರು ಗುಣಗಳಲ್ಲೂ ಕೂಡ ನಾನಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಆದರೆ ನಾನು ಅವುಗಳಲ್ಲಿ ಇಲ್ಲ, ಅವೆಲ್ಲವೂ ಕೂಡ ನನ್ನಲ್ಲಿದೆ. ಈ ಮೂರು ಭಾವಗಳು ಕೂಡ ನನ್ನಿಂದಲೇ ಆಗಿರುವಂಥವು ಅಂತ ಹೇಳ್ತಾ ಇದ್ದಾನೆ ಭಗವಂತ. ತಾಮಸ ಗುಣವನ್ನು ಭಗವಂತನೇ ಸೃಷ್ಟಿ ಮಾಡಿದ್ದಾನೆ, ರಾಜಸ ಗುಣವನ್ನು ಭಗವಂತನೇ ಮಾಡಿದ್ದಾನೆ, ಸಾತ್ವಿಕ ಗುಣವನ್ನು ಕೊಟ್ಟಿದ್ದಾನೆ. ಆದರೆ ಈ ಮೂರು ಗುಣಗಳನ್ನು ಸೃಷ್ಟಿ ಮಾಡಿದರೂ ಕೂಡ ಅವ್ಯಾವೂ ಕೂಡ ತನ್ನಲ್ಲಿ ಇಲ್ಲ, ತನ್ನೊಳಗೆ ಅವ್ಯಾವೂ ಇಲ್ಲ, ಅವುಗಳಲ್ಲಿ ತಾನಿದ್ದಾನೆ. ಈಗ ಒಬ್ಬ ಮನುಷ್ಯನಲ್ಲಿ ಈ ಮೂರು ರೀತಿಯ ಗುಣಗಳು ಕೂಡ ಇರುವಂಥದ್ದನ್ನು ನಾವು ಕಾಣಬಹುದು. ಕೆಲವು ಸಂದರ್ಭದಲ್ಲಿ, ಕೆಲವು ವಿಷಯಗಳಲ್ಲಿ ಅವನು ತಾಮಸ ಪ್ರವೃತ್ತಿಯನ್ನು ವ್ಯಕ್ತಪಡಿಸ್ತಾನೆ. ಅಂದರೆ ಆಲಸ್ಯ, ದುಷ್ಕೃತ್ಯ, ದುಷ್ಟತನ, ಕೆಟ್ಟತನ ಇವೆಲ್ಲ ಇರ್ತಕ್ಕಂಥದ್ದು ಇರ್ತವೆ ತಾಮಸ ಗುಣದಲ್ಲಿ. ರಾಜಸ ಗುಣದಲ್ಲಿ ಅವಸರ, ವಿಪರೀತ ಅಪೇಕ್ಷೆ, ಸ್ವಾರ್ಥ ಇವೆಲ್ಲವೂ ಕೂಡ ರಾಜಸದಲ್ಲಿರುತ್ತೆ. ಒಳ್ಳೆಯ ದೈವಭಕ್ತಿ, ಸದ್ಗುಣ, ಸದ್ಭಕ್ತಿ ಇವೆಲ್ಲ ತಾ ಸಾತ್ವಿಕ ಗುಣದಲ್ಲಿರುತ್ತೆ. ಈ ಮೂರು ಗುಣಗಳಲ್ಲೂ ಕೂಡ ಭಗವಂತನ ಪಾತ್ರ ಇದೆ. ಆದರೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೋಬೇಕು. ಇದು ಒಂದು ರೀತಿ ನೀರು ಹೇಗೆ ಮೂರು ರೂಪಗಳನ್ನು ಹೊಂದಿರುತ್ತೋ ಹಾಗೆ ನೀರು ಮಂಜುಗಡ್ಡೆಯಾಗಿ ಒಂದು ಬಂಡೆಯಂತೆ ಇರುವಂಥ ರೂಪದಲ್ಲಿರುತ್ತೆ. ಬಿಸಿಲಿನ ಝಳಕ್ಕೆ ಸಿಕ್ಕಾಗ ಅದು ಹರಿದು ಹೋಗುತ್ತೆ. ಆಮೇಲೆ ಇನ್ನೂ ಬಿಸಿಲು ಅಧಿಕವಾದಾಗ ಆವಿಯಾಗಿ ಮೇಲೆ ಹೋಗುತ್ತೆ. ಮೂರು ಗುಣಗಳು ನೀರಿನಲ್ಲಿವೆ.
ಆದರೆ ಅವು ಬದಲಾವಣೆ ಆಗ್ತಾ ಇರ್ತವೆ. ಹಾಗೆ ಮನುಷ್ಯನಲ್ಲೂ ಕೂಡ ಈ ಮೂರು ಗುಣಗಳಿವೆ. ಆದರೆ ಅದರಲ್ಲಿ ಸಾತ್ವಿಕ ಗುಣ ಅಂತಕ್ಕಂಥದ್ದನ್ನು ಬೆಳೆಸಿಕೊಳ್ಳುವಂಥ ಮತ್ತು ಅದನ್ನು ಪಾಲಿಸುವಂಥ ವ್ಯಕ್ತಿತ್ವ ನಾವು ಬೆಳೆಸ್ಕೊಳ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಭಗವಂತ ಈ ಮಾಹಿತಿಯನ್ನು ಕೊಟ್ಟಿದ್ದಾನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.